32 48ರ ಲಸ ತಗೋಬೇಕು. 32ರ ಮಗ್ಗಿಲು 96 ಇದೆ, 48ರ ಮಗ್ಗಿಲು 96 ಇದೆ. ಈಗ ಹೇಳ್ರಿ ನೀವು, ಮಗ್ಗಿ ಇಲ್ಲದೆ ಇದು ಬರುತ್ತಾ ನಿಮ್ಗೆ? ಮಗ್ಗಿ ಕಲಿರೋ, ಮಗ್ಗಿ ಪ್ರಾಕ್ಟೀಸ್ ಮಾಡ್ರಿ. ಸರ್ ಇಲ್ಲ ಸರ್, ನಾವು ಮಾಡಲ್ಲ, ಜಾಬ್ ಆಗಲ್ಲ. ಬರೀರೋ. ಕೆಲವರು ಈಗೋ ತಗೋತಾರೆ, ನಾನು ಚಿಕ್ಕವನಿದ್ದಾಗ ಮಗ್ಗಿ ಬರೋದಿಲ್ಲ, ಈಗ ಬರಿತೀನ. ಅದ್ರಲ್ಲಿ ನೀವು ಬರೀಕ್ ನಿಂತ್ರು ಅಕ್ಕಪಕ್ಕ ಇರೋದು ಅಸಹ್ಯ ಮಾಡ್ತಾರೆ, ಈಗ ನೋಡಿ ಇಷ್ಟು ದೊಡ್ಡವನಾಗ ಮಗ್ಗಿ ಬರಿತಾನಂತ. ನಿಮ್ಗೆ ಯಾವಾಗ ಜನ ನಗ್ತಾರ ಅನ್ಕೊಳ್ರಿ, ಅದ್ರ ಅರ್ಥ ನೀವೇನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಗಬೇಕು, ಅಸಹ್ಯ ಮಾಡಬೇಕು. ಜಾಬ್ ಆದ್ಮೇಲೆ ಕಣ್ಣಾಗ ರಕ್ತ ಬರ್ಬೇಕು ಅವ್ರಿಗೆ, ಇವಂದು ಹೆಂಗ್ ಜಾಬ್ ಐತಲ್ಲ ಇವಂದು ಅಂತ ಹೇಳಿ. ನಗ್ಲಿ, ಈಗ ನಗ್ಲಿ. ನೀವು ಸ್ಟಡಿ ಮಾಡಬೇಕಾದ್ರೆ ಜನ ನಿಮ್ಗೆ ಅಸಹ್ಯನೇ ಮಾಡ್ತಿಲ್ಲ, ನೀವೇನೋ ಸಾಧನೆ ಮಾಡಬೇಕಾದ್ರೆ ಜನ ನಿಮ್ ಬಗ್ಗೆ ಮಾತಾಡ್ತಿಲ್ಲ ಅಂದ್ರೆ ನಿಮ್ಮ ಸಾಧನೆ ಅಂತ ದೊಡ್ಡ ಸಾಧನೆನೇ ಅಲ್ಲ ಬಿಡಿ. ನಿಮ್ಗೆ ಹೆಂಗ್ ಗೊತ್ತಾ, ಸೀರಿಯಸ್ನೆಸ್ ಅನ್ನೋದೇ ಇಲ್ಲ. ಯಾಕೆ ಅಂತಂದ್ರೆ ಇವರು UP, Bihar, ಆಮೇಲೆ ಆ ಕಡೆ ಎಲ್ಲ ಉತ್ತರ ಭಾರತದವರೆಲ್ಲ ಚಿಕ್ಕೋರಿಂದನೇ ಸ್ಟಾರ್ಟ್ ಮಾಡಿರ್ತಾರೆ ಕಲಿಯೋಕ್ಕೆ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ. ಅವರು ಎಜುಕೇಶನ್, ಅವ್ರದ್ದು ಸ್ಕೂಲು ಕಾಲೇಜ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಚಿಕ್ಕೋರಿಂದನೇ ಸ್ಟೇಟು ಸೆಂಟ್ರಲ್ ಪ್ರಿಪ್ರೇಷನ್ ಮಾಡ್ತಾರೆ. ನಮ್ಮ ಹುಡುಗರು ಹೆಂಗಂದ್ರೆ ಡಿಗ್ರಿ ಎಂಜಾಯ್ ಮಾಡಿ ಆಮೇಲೆ ಡಿಗ್ರಿ ಮುಗಿದ್ಮೇಲೆ ಏನು ಮಾಡ್ಬೇಕಪ್ಪ, ನನ್ನ ಫ್ರೆಂಡ್ ಏನು ಮಾಡ ಅಂತಾನೆ, ನಾನು ಅದನ್ನೇ ಮಾಡ್ತೀನಿ. ಹಿಂಗೆ ಅವನು ಯಾವ ಕೋಚಿಂಗ್ ಹೋಗ್ಯಾನ, ನಾನು ಆ ಕೋಚಿಂಗ್ ಹೋಗ್ತೀನಿ. ಇಲ್ಲ ಅವನು MBA ಮಾಡ್ತಾನೆ, ನಾನು MBA ಮಾಡ್ತೀನಿ. ಓಹೋ, ಅವನು ಈ ಫೀಲ್ಡಲ್ಲಿ ಚೆನ್ನಾಗಿ ಸ್ಕೋಪ್ ಇದೆ, ನಾನು ಅದು ಮಾಡ್ತೀನಿ. ನಮ್ದು ಹಿಂಗಿದೆ, ಫ್ಯೂಚರ್ ಬಗ್ಗೆ ಏನು ಪ್ಲ್ಯಾನೇ ಇಲ್ಲ.